ದೇವಸ್ಥಾನಕ್ಕೆ ಹೋಗೋದನ್ನ ಶರಣರು ವಿರೋಧಿಸಿದರಾ?
ದೇವಸ್ಥಾನಕ್ಕೆ ಹೋಗುವುದನ್ನು ಶರಣರು ವಿರೋಧಿಸಿದ್ರ ಅಂತಕ್ಕಂಥದ್ದು ಒಂದು ಪ್ರಶ್ನೆ ಉಳ್ಕೊಂಡಿದೆ. ಶರಣರು ಹೇಳಿದ್ದಿಷ್ಟೇನೆ, ನೋಡಿ, ನೀವು ಅಲ್ಲಿ ದೇವಸ್ಥಾನಕ್ಕೆ ಹೋಗ್ತೀರಾ, ದೇವಸ್ಥಾನಕ್ಕೆ ಹೋದರೆ ಅಲ್ಲಿ ಸಮಾನತೆ ಇದೆಯಾ? ಇಲ್ಲ. ಪೂಜೆ ಮಾಡುವ ವರ್ಗ ಒಂದಿದೆ, ಭಕ್ತರ ವರ್ಗ ಒಂದಿದೆ. ಈ ದೇವ್ರ ಮುಂದೆಲೇ ನಾವು ವರ್ಗ ಭೇದ ಮಾಡಿದ್ರೆ ಹೇಗೆ? ಅಲ್ಲಿ ಪೂಜೆ ಮಾಡುವವರು ಅವರು ಶ್ರೇಷ್ಠರು, ಇಲ್ಲಿ ಪೂಜೆ ಮಾಡಿಸಿಕೊಳ್ಳಲು ಬಂದಂತಹ ಭಕ್ತರು ಕನಿಷ್ಠರು. ಅಲ್ಲೇ ಅಂತರ. ಇದನ್ನೆಲ್ಲ ಅವರು ಬಸವಾದಿ ಶಿವಶರಣರು ಪ್ರಶ್ನೆ ಮಾಡಿದ್ರೆ ಅಷ್ಟೇನೆ. ಅವರವರ ವ್ಯಕ್ತಿ ಸ್ವಾತಂತ್ರ್ಯವನ್ನು ಯಾರೂ ಕಿತ್ಕೊಳ್ಳೋಕ್ಕಾಗೋದಿಲ್ಲ. ಈಗ ನಾನು ಅಂಥ ಗುಡಿಗೆ ನಡ್ಕೋತೀನಿ, ಇಂಥ ಗುಡಿಗೆ ನಡೀತೀನಿ, ಅಲ್ಲಿ ಹೋಗ್ತೀನಿ, ಇಲ್ಲಿ ಹೋಗ್ತೀನಿ, ನಾನು ಆ ದೇವ್ರಿಗೆ ನಡ್ಕೋತೀನಿ, ಈ ದೇವ್ರಿಗೆ ನಡ್ಕೋತೀನಿ ಅಂತ ಅನ್ನೋರಿಗೆ ನಾವು ಒಂದು ಬುದ್ಧಿ ಮಾತು ಹೇಳ್ಬೋದು. ನೋಡಪ್ಪ, ನೀನು ಅಲ್ಲಿ ಇಲ್ಲಿ ಹೋಗ್ತೀಯಲ್ಲ, ನೀನು ಹೋಗು, ಹೋಗೋದಕ್ಕೆ ಮುಂಚೆ ಒಂದು ವಿಚಾರ ಮಾಡು, ನಾನು ಯಾವ ದೇವ್ರಿಗೆ ಹೋಗ್ತಾ ಇದ್ದೀನಿ, ಅದು ನಿಜವಾದ ದೇವರ ಇಲ್ವಾ, ಅವನು ಸೃಷ್ಟಿಕರ್ತನ ಅಥವಾ ಅಲ್ವಾ, ಅಥವಾ ನಾವೇ ಮಾನವ ಸೃಷ್ಟಿ ಮಾಡಿರ್ತಕ್ಕಂಥ ದೇವರ, ಅಥವಾ ಮನುಷ್ಯ ರೂಪದಲ್ಲಿರ್ತಕ್ಕಂಥ ದೇವರ, ಮಾನವ ರೂಪದಲ್ಲಿರ್ತಕ್ಕಂಥ ದೇವರ ಅಂತಕ್ಕಂಥ ನೀನು ಪರಿಶೀಲನೆ ಮಾಡಿಬಿಟ್ಟು, ಯಾಕೆಂದ್ರೆ ನಿನ್ನ ಭಕ್ತಿ ಅಮೂಲ್ಯ, ನಿನ್ನ ಭಕ್ತಿಯನ್ನು ತೆಗೆದುಕೊಂಡು ಹೋಗಿ ಎಲ್ಲೆಲ್ಲೋ ವ್ಯರ್ಥ ಮಾಡೋಕ್ಕೆ ಹೋಗಬೇಡ. ನಿನಗೆ ಈ ಬದುಕನ್ನು ಕೊಟ್ಟಂತಹ, ಈ ಶರೀರವನ್ನು ಕೊಟ್ಟಂತಹ, ಈ ಈ ಭೂಲೋಕಕ್ಕೆ ತಂದಂತಹ ಪರಮಾತ್ಮನನ್ನು ನೀನು ಪೂಜೆ ಮಾಡಿ ಅವನ್ನ ಧ್ಯಾನ ಮಾಡಿದ್ರೆ ಅದೊಂದು ಸಾರ್ಥಕ. ಅದನ್ನು ಬಿಟ್ಟು ನಾನು ಸಿಕ್ಕ ಸಿಕ್ಕದ ಗುಡಿಗಳಿಗೆ ಹೋಗ್ಬಿಟ್ಟು ನಾನು ಭಕ್ತಿ ಮಾಡ್ತೀನಿ ಅನ್ನೋದಾದ್ರೆ ಅದನ್ನು ವ್ಯರ್ಥ ಮಾಡ್ಕೋಬೇಡ, ಅದಕ್ಕೆ ಮುಂಚೆ ಸ್ವಲ್ಪ ಯೋಚನೆ ಮಾಡು ಅಂತ ಹೇಳ್ಬಿಟ್ಟು ಅವರಿಗೆ ಹೇಳ್ತಾರೆ. ಆದರೆ BASAVANNAನವರು, ನೀವು ಎಲ್ಲೆಲ್ಲೋ ಗುಡಿಗಳಿಗೆ ಹೋಗೋ ಬದಲು, ಯಾವುದೋ ದೇವಸ್ಥಾನಕ್ಕೆ ಹೋಗೋ ಬದಲು, ನಿಮ್ಮ ಅಂಗ ಏನಿದೆ, ಈ ಶರೀರ ಏನಿದೆ, ನಿಮ್ಮ ಕಾಯ ಏನಿದೆಯಲ್ಲ, ಈ ಕಾಯವನ್ನೇ ಕೈಲಾಸ ಮಾಡ್ಕೊಳ್ಳಿ, ನಿಮ್ಮ ಈ ಶರೀರವನ್ನೇ ದೇವಸ್ಥಾನಗಳನ್ನ ಮಾಡ್ಕೊಳ್ಳಿ. ನಿಮ್ಮ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ವನ್ನ ಕಳಸ. ಈ ನಿಮ್ಮ ದೇಹವನ್ನೇ ದೇಗುಲ ಮಾಡ್ಕೊಳ್ರಪ್ಪ. ಮೊದಲು ಇಲ್ಲಿ ಕತ್ತಲು ಮಾಡ್ಕೊಂಡು ಅಲ್ಲಿ ಯಾಕೆ ಬೆಳಕು ಹುಡ್ಕಕ್ಕೆ ಹೋಗ್ತೀರಾ? ನಿಮ್ಮ ದೇಹ ಇದೆಯಲ್ಲ, ಈ ದೇಹ ಪರಮಾತ್ಮ ಕೊಟ್ಟಿರ್ತಕ್ಕಂಥ ನಿಮಗೆ ವರ, ಪರಮಾತ್ಮ ಕೊಟ್ಟಿರ್ತಕ್ಕಂಥ ಒಂದು ಗಾಡ್ ಗಿಫ್ಟ್ ಇದು. ಇದರಲ್ಲಿರ್ತಕ್ಕಂಥ ಕತ್ತಲನ್ನು ಮೊದಲು ನೀವು ನಿವಾರಣೆ ಮಾಡಿರಿ. ಅಲ್ಲಿ ಮಂಗಳಾರತಿ ಅಂತಕ್ಕಂಥ ಒಂದು ಬೆಳಕನ್ನು ನೀವು ನೋಡಲಿಕ್ಕೆ ಅಥವಾ ತಗೊಳ್ಳಿಕ್ಕೆ ಹೋಗ್ತಿರಲ್ಲ, ಮೊದಲು ಆ ಒಂದು ಜ್ಯೋತಿಯನ್ನು ನೀವು ಒಳಗಡೆ ಹಚ್ಚಿಸ್ಕೊಳ್ಳಿ. ನಿಮ್ಮಲ್ಲಿ ಒಳಗಡೆ ತುಂಬ್ಕೊಂಡ್ಬಿಟ್ಟಿದೆ ಕತ್ಲು, ತಮಸೋಮ ಜ್ಯೋತಿರ್ಗಮಯ. ನೀವು ಇಲ್ಲಿ ಕತ್ಲಿಟ್ಕೊಂಡು ಅಲ್ಲಿ ಬೆಳಕು ಹುಡ್ಕಕ್ಕೆ ಹೋಗ್ತಿರಲ್ಲ, ಆ ಬೆಳಕನ್ನು ಮೊದಲು ನೀವು ತಮಸೋಮ ಜ್ಯೋತಿರ್ಗಮಯ, ನೀವು ಮೊದಲು ನಿಮ್ಮ ಒಳಗಡೆ ನೀವು ಹಚ್ಕೊಳ್ಳಿ. ಈ ದೇಹವನ್ನು ದೇಗುಲ ಮಾಡ್ಕೊಳ್ಳಿ, ನಿಮ್ಮ ಮನೆಗಳನ್ನು ಮಠಗಳು ಮಾಡ್ಕೊಳ್ಳಿ, ನಿಮ್ಮ ಮನೆಗಳೇ ಮಠಗಳು, ನಿಮ್ಮ ಈ ದೇಹವೇ ದೇಗುಲ ಮಾಡ್ಕೊಳ್ಳಿ. ನಿಮ್ಮಲ್ಲಿರ್ತಕ್ಕಂಥ ಆ ಪರಮಾತ್ಮ ಅಂತಕ್ಕಂಥ, ಆ ಪರಮಾತ್ಮನ ಅರಿವು ಅಂತಕ್ಕಂಥ, ಪರಮಾತ್ಮನ ಅಂಶ ಅಂತಕ್ಕಂಥ ನೀವೇ ಆಗಿರ್ತಕ್ಕಂಥ ಆ ಆತ್ಮವನ್ನು ಸಾಕ್ಷಾತ್ಕಾರ ಮಾಡ್ಕೊಳ್ಳಿ, ಆತ್ಮವನ್ನು ಕೂತ್ಕೊಂಡು ಒಂದು ಸ್ವಲ್ಪ ನೋಡ್ಕೊಳ್ಳಿ. ನೀವು ನಿಮ್ಮಲ್ಲೇ ಇರ್ತಕ್ಕಂಥ ಆ ಪರಮಾತ್ಮನ ಅಂಶವೇ ಆಗಿರ್ತಕ್ಕಂಥ ಆ ಜ್ಯೋತಿ ರೂಪದಲ್ಲಿರ್ತಕ್ಕಂಥ ಆ ಆತ್ಮವನ್ನು ನೀವು ನೋಡ್ಕೊಳ್ಳೋದು ಬಿಟ್ಟು ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಯಾಕೆ ಓಡ್ತೀರಪ್ಪ? ನಿಮ್ಮ ದೇಹ ದೇಗುಲ ಆಯಿತು, ನಿಮ್ಮ ಮನೆಗಳೇ ಮಠ ಆಯಿತು. ನಿಮ್ಮ ಈ ಘಟ ಏನಿದೆಯಲ್ಲ, ಈ ಘಟವನ್ನು ಘಟದಲ್ಲಿರ್ತಕ್ಕಂಥ ಕತ್ತಲೆಯನ್ನು ಕತ್ತಲೆಯನ್ನು ಹೋಗಲಾಡಿಸಿಕೊಂಡು ದಿವ್ಯ ಜ್ಯೋತಿಯನ್ನು ನೀವು ಒಳಗಡೆ ನೀವು ಅಂಟಿಸ್ಕೊಂಡಿದ್ದೆ ಆದರೆ ಪರಮಾತ್ಮನನ್ನು ನೀವು ಇಲ್ಲೇ ನೋಡಬಹುದು. ಯಾರೂ ಕೂಡ ಗುಡಿನಲ್ಲಿ ದೇವರನ್ನು ಬಂಧಿಸಿಡ್ಲಿಕ್ಕೆ ಸಾಧ್ಯ ಇಲ್ಲ, ಅಥವಾ ಕಲ್ಲಲ್ಲಿ ಕಟ್ಟಾಕ್ಲಿಕ್ಕೆ ಸಾಧ್ಯ ಇಲ್ಲ. ನೀವು ನಿಮ್ಮಲ್ಲಿರ್ತಕ್ಕಂಥ ದೇವರನ್ನು ಕಾಣದ ಹೊರತು ಹೊರ ಜಗತ್ತಿನಲ್ಲಿ ನೀವು ದೇವರನ್ನು ಯಾರನ್ನು ಹುಡ್ಕಕ್ಕೆ ಹೋಗಬೇಡ್ರಿ. ಆ ಬೆಟ್ಟದ ಮೇಲಿದ್ದಾನೆ, ಗುಡ್ಡೆ ಮೇಲಿದ್ದಾನೆ, ಆ ಎಲ್ಲೋ ನದಿ ಹತ್ರ ಇದ್ದಾನೆ, ಇನ್ನೆಲ್ಲೋ ಸರೋವರದ ಹತ್ರ ಇದ್ದಾನೆ, ಯಾವುದೋ ಸಮುದ್ರ ತೀರದಲ್ಲಿದ್ದಾನೆ, ಅಡವಿನಲ್ಲಿದ್ದಾನೆ, ಯಾಕೆ ಹುಡ್ಕಕ್ಕೆ ಹೋಗ್ತೀರಾ? ಕರೆದ್ರೆ ಇಲ್ಲೇ ಬರ್ತಾನೆ. ಭಕ್ತಿಯಿಂದ ಕರೆದರೆ ಓ ಎನ್ನನೇ ಶಿವನು ಅಂತ ಕರೀತಾರೆ ಶರಣರು. ನೀನು ಭಕ್ತಿಯಿಂದ ಭಕ್ತಿಯಿಂದ ಕರೆದರೆ ಓ ಎನ್ನನೇ ಶಿವನು, ನಿನ್ನ ಹತ್ರ ಅವನು ಬರಕ್ಕೆ ತಯಾರಿದಾನಪ್ಪ. ಅವನೆಲ್ಲ ಕೂತ್ಕೊಂಡು ನೀನು ಬಾ ನೀನು ಬಾ ಅಂತ ನೀನು ಯಾರನ್ನೂ ಕರೆದಿಲ್ಲ. ನಿನ್ನ ಹತ್ರನೇ ಇದ್ದಾನೆ, ನೀನು ಅವನಲ್ಲೇ ಇದೆಯಾ, ಅವನು ನಿನ್ನಲ್ಲೇ ಇದ್ದಾನೆ. ಇಲ್ಲಿರ್ತಕ್ಕಂಥ ಶಿವನನ್ನ ಪರಮಾತ್ಮನ ನೀನು ನೋಡ್ಕೊಳ್ಳೋದಿಲ್ಲ ನಿನ್ನೆ ಇಲ್ಲಿ ಕತ್ತಲು ತುಂಬಿಕೊಂಡು ನೀನು ಎಲ್ಲೆಲ್ಲ ಹುಡ್ಕಕ್ಕೆ ಹೋಗ್ಬೇಡ ಅಂತ ಹೇಳಿದ್ದಾರೆ ಹೊರತು ನೀವು ದೇವಸ್ಥಾನಗಳಿಗೆ ಹೋಗಬೇಡ್ರಿ ಹಾಗೆ ಹೀಗೆ ಅಂತ ಹೇಳಿಲ್ಲ. ಇನ್ನು ಜೊತೆಗೆ ಕಲ್ಲು ದೇವರುಗಳು ಇದೆಯಲ್ಲ, ಆ ಕಲ್ಲನ್ನು ಮಾಡಿದಂಥವನು ಪರಮಾತ್ಮ. ನಾವು ಆ ಪರಮಾತ್ಮನ ಕಲ್ಲನ್ನು ಸಮಾನ ಮಾಡೋದು ತಪ್ಪಾಗುತ್ತೆ. ಕಲ್ಲನ್ನು ತಯಾರು ಮಾಡಿದವನು ಪರಮಾತ್ಮ, ಸೃಷ್ಟಿ ಮಾಡಿದವನು ಪರಮಾತ್ಮ. ಕಲ್ಲನ್ನು ನಾವು ಆ ಕಲ್ಲನ್ನು ದೇವ್ರ ಸಮಾನ ಮಾಡಿಬಿಟ್ರೆ, ಆ ಕಲ್ಲನ್ನು ದೇವ್ರ ಸಮಾನ ಮಾಡಿಬಿಟ್ರೆ ಅದು ನಮ್ಮ ಅಜ್ಞಾನ, ಅದು ಮಹಾಪಾಪ, ಅದು ಮಹಾಪಾಪ ಆಗುತ್ತೆ. ಅಂಥ ಪಾಪಗಳನ್ನು ನೀವು ಮಾಡಬೇಡಿ ಅಂತ ಹೇಳಿದ್ರೆ ಹೊರತು ಅವರವರು ನಡ್ಕೊಳ್ಳುವಂತಹ ವಿಧಿಗಳಿಗೆ ಅವರು ತಿಳುವಳಿಕೆ ಹೇಳಿದ್ರು, ಬುದ್ಧಿ ಹೇಳಿದ್ರು, ಜಾಗೃತಿ ಮಾಡಿದ್ರು. ಕಡ್ಡಾಯವಾಗಿ ನೀನು ಹೀಗೆ ನಡ್ಕೊಬೇಕು ಅಂತ ಹೇಳ್ಬಿಟ್ಟು ಯಾರೂ ಕಟ್ಟಪ್ಪಣೆ ಮಾಡಿಲ್ಲ.
ಪ್ರಾಣಾಯಾಮ ಎಂದರೇನು?
ಪ್ರಾಣಾಯಾಮ ಅಂತಂದರೆ ಸಿಂಪಲಾಗಿ ಹೇಳಬೇಕು ಅಂತಂದರೆ, ಪ್ರಾಣಾಯಾಮ ಅಂತಂದರೆ ಉಸಿರು ತಗೊಳ್ಳೋದು, ಉಸಿರು ಬಿಡೋದು, ಇದನ್ನೇ ಪ್ರಾಣಾಯಾಮ ಅಂತ ಹೇಳ್ತೀವಿ. ಈಗ ಉಸಿರು ತಗೊಳ್ಳೋದು ಉಸಿರು ಬಿಡೋದು ಯಾರಿಗೆ ಗೊತ್ತಿಲ್ಲ ಅಥವಾ ಯಾರು ಮಾಡ್ತಾ ಇಲ್ಲ? ಮಗು ಈ ಜಗತ್ತಿಗೆ ಬಂದ ತಕ್ಷಣ ಉಸಿರಾಡೋಕ್ಕೆ ಶುರು ಮಾಡಿದ್ರೆ ಕೊನೆಗೆ ಅದು ಮುಪ್ಪು ಬಂದು ಉಸಿರು ನಿಲ್ಲಿಸೋವರೆಗೂ ಪ್ರತಿಯೊಬ್ಬರೂ ಉಸಿರು ತಗೋತಾರೆ, ಉಸಿರು ಬಿಡ್ತಾರೆ. ಇದಕ್ಕೆ ಪ್ರಾಣಾಯಾಮ ಅಂತ ಹೇಳ್ತೀವಿ. ಇದಕ್ಕೊಂದು ದೊಡ್ಡ ವ್ಯಾಖ್ಯಾನ ಏನು ಬೇಕಾಗಿಲ್ಲ. ಉಸಿರು ತಗೊಳ್ಳೋದು, ಉಸಿರು ಬಿಡೋದು, ಇದು ಯಾರು ಯಾರಿಗೂ ಹೇಳ್ಕೊಡ್ಬೇಕಾಗಿಲ್ಲ.
ಅದು ನೈಸರ್ಗಿಕವಾಗಿ ಪ್ರಕೃತಿ ದತ್ತವಾಗಿ ಪ್ರತಿಯೊಂದು ಮಾಡ್ತಕ್ಕಂಥ ಒಂದು ಕ್ರಿಯೆ ಅದು. ಆದರೆ ಅದಕ್ಕೆ ವಿಶೇಷತೆ ಯಾಕೆ ಬಂತು? ಅದಕ್ಕೆ ವಿಶೇಷ ಪ್ರಾಣಾಯಾಮ ಅಂತ ಹೇಳಿ ಉಸಿರು ಬಿಡೋದು ಉಸಿರು ತಗೊಳ್ಳೋದಕ್ಕೇನೆ ಅದು ಜನರಲ್ಲಾಗಿ ಉದಾಸೀನ ಮಾಡಿ ಬಿಟ್ಬಿಡ್ಬೇಕಾಗುತ್ತೆ. ಎಲ್ಲರೂ ಉಸಿರಾಡ್ತಾರೆ, ಎಲ್ಲರೂ ಉಸಿರು ತಗೋತಾರೆ, ಎಲ್ಲರೂ ಉಸಿರು ತಗೋತಾರೆ, ಬಿಡ್ತಾರೆ. ಮೊದಲು ಕೆಲವು ಋಷಿಮುನಿಗಳು ಏನು ಮಾಡ್ತಾಯಿದ್ರು ಅಂತಂದರೆ ಸೋಹಂ ಸೋಹಂ ಅಂತ ಹೇಳ್ಬಿಟ್ಟು ಮಾಡೋರು. ಸೋಹಂ ಅಂತಂದರೆ ಉಸಿರು ತಗೊಳ್ಳುವಾಗ ಸೋ ಜೋಳಕ್ಕೆ ಹೋದ್ಮೇಲೆ ಹಮ್, ಆನಂತರ ಸೋ ಆಚೆ ಬಿಡೋದು, ಸೋಹಂ ಸೋಹಂ ಅಂತ ಹೇಳ್ಬಿಟ್ಟು ಮಾಡೋರು. ಇನ್ನು ಕೆಲವರು ಹಂ ಸಾ ಹಂ ಸಾ, ಹಮ್ ಅನ್ನೋದು ಒಳಗಡೆ ಸಾ ಅನ್ನೋದು ಆಚೆ, ಹಮ್ ಅನ್ನೋದು ಒಳಗಡೆ ಸಾ ಅನ್ನೋದು ಆಚೆ. ಹೀಗೆ ತುಂಬ ಪುರಾತನ ಕಾಲದಲ್ಲಿ ತುಂಬ ಹಿಂದೆ ಈ ಉಸಿರಿನ ಮೇಲೆ ನಿಗ್ರಹ ಮಾಡಲು ಋಷಿಮುನಿಗಳು ಈ ರೀತಿ ಶಬ್ದಗಳನ್ನು ಉಪಯೋಗಿಸ್ತಾ ಇದ್ರು. ಸ್ವಲ್ಪ ಆಧುನಿಕತೆ ಬಂದ ಮೇಲೆ ಪತಂಜಲಿ ಮಹರ್ಷಿಗಳು ಪತಂಜಲಿ ಮಹರ್ಷಿಗಳು ಬಂದ ಮೇಲೆ ಅವರು ವಿಶೇಷವಾಗಿ ಈ ಶ್ವಾಸದ ಮೇಲೆ ನಿಯಂತ್ರಣವನ್ನು ಸಾಧಿಸಲಿಕ್ಕೆ ಹೋದರು. ಈ ಶ್ವಾಸದ ಮೇಲೆ, ಈ ಶ್ವಾಸಕೋಶ ಅಥವಾ ಶ್ವಾಸದ ಮೇಲೆ ಯಾಕೆ ಅವರು ನಿಯಂತ್ರಣ ಸಾಧಿಸ್ಲಿಕ್ಕೆ ಹೋದರು ಅಂತಂದರೆ, ಈ ಮನಸ್ಸಿಗೂ ಈ ಶ್ವಾಸಕ್ಕೂ ಸಂಬಂಧ ಇತ್ತು. ಈ ಮನಸ್ಸನ್ನು ನಿಗ್ರಹಿಸಬೇಕು ಅಂತಂದರೆ, ಮನಸ್ಸನ್ನು ನಮ್ಮ ಕಂಟ್ರೋಲ್ ತಗೊಳ್ಬೇಕು ಅಂತಂದರೆ ಉಸಿರಾಟದ ಕ್ರಮವನ್ನು ತಗ್ಗಿಸ್ಬೇಕು ಅಥವಾ ಅದನ್ನು ನಿಲ್ಲಿಸಬೇಕು, ಅದರ ಪ್ರಮಾಣವನ್ನು, ಫ್ರೀಕ್ವೆನ್ಸಿಯನ್ನು ನಾವು ನಿಲ್ಲಿಸಬೇಕು ಅಂತ ಹೇಳ್ಬಿಟ್ಟು ಪತಂಜಲಿ ಮಹರ್ಷಿಗಳು ಮೊದಲು ಹೇಳ್ತಾರೆ. ಮತ್ತು ನಮ್ಮ ವಚನಗಳಲ್ಲೂ ಸಹ ಹೇಳ್ತಾರೆ, ಹಾಲಿ ನಿಂತರೆ ಸುಳಿದು ಸೂಸುವ ಗಾಳಿ ನಿಲ್ಲುವುದು. ಹಾಲಿ ಅಂತಂದರೆ ನಾವು ಶಿವಯೋಗ ಮಾಡುವಾಗ ನಾವು ಲಿಂಗವನ್ನು ನೋಡ್ತಾ ಇರ್ತೀವಿ, ಲಿಂಗದಲ್ಲಿ ಬೆಳಕನ್ನು ನೋಡ್ತಾ ಇರ್ತೀವಿ. ಆವಾಗ ಎರಡು ಕಣ್ಣು ಗುಡ್ಡೆಗಳು ಅಲ್ಲಿ ಕೇಂದ್ರೀಕೃತ ಆಗುತ್ತೆ, ಆ ನಮ್ಮ ಲಿಂಗದಲ್ಲಿ ಕೇಂದ್ರೀಕೃತ ಆಗುತ್ತೆ. ಕೇಂದ್ರೀಕೃತ ಆದಾಗ ನಮ್ಮ ಉಸಿರಾಟವು ಸ್ವಲ್ಪ ನಿಲ್ತದೆ, ಅಂದರೆ ಫ್ರೀಕ್ವೆನ್ಸಿ ಕಡಿಮೆ ಆಗುತ್ತೆ. ಅದರ ಒಂದು ಫ್ರೀಕ್ವೆನ್ಸಿ ಕಡಿಮೆ ಆದಾಗ ಏನಾಗುತ್ತೆ, ಹಾಲಿ ನಿಂತರೆ ಸುಳಿದು ಸೂಸುವ ಗಾಳಿ ನಿಲ್ಲುವುದು, ಈ ಶ್ವಾಸ ನಿಲ್ಲುವುದು, ಗಾಳಿ ನಿಲೆ ಮನ ನಿಲ್ಲುವುದು ಅಂತ ಹೇಳ್ತಾರೆ ಶರಣರು ಕೂಡ ಹೇಳ್ತಾರೆ. ಗಾಳಿ ನಿಲೆ, ಈ ಗಾಳಿ ನಿಂತರೆ ಅಂದರೆ ಈ ಉಸಿರಾಟದ ಕ್ರಮಗಳು ಕಡಿಮೆ ಆಗ್ತಾ ಕಡಿಮೆ ಆಗ್ತಾ, ಅಲೆಗಳು, ಆಲ್ಫಾ ಅಲೆಗಳು ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಬಂದಾಗ ಆಲ್ಫಾ ಅಲೆ ಅಲೆಗಳು ಕಡಿಮೆ ಆದಂಗೆ ಮನಸ್ಸು ನಮ್ಮ ಕಂಟ್ರೋಲಿಗೆ ಬರ್ತಾನೆ ಇರ್ತದೆ, ನಮ್ಮ ಕಂಟ್ರೋಲಿಗೆ ಸಿಗುತ್ತೆ, ಅದು ಹೆಚ್ಚು ಆಚೆ ಓಡೋಗೋದಿಲ್ಲ. ನಾವು ಹೇಳ್ದಂಗೆ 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 ಬಂದು ನಾವು ಯಾವ ಪಾಯಿಂಟಲ್ಲಿ ಕೂತ್ಕೋಬೇಕು ಅಂತ ಹೇಳ್ತದೋ ಆ ಪಾಯಿಂಟಲ್ಲಿ ಬಂದು ಮನಸ್ಸು ಕೂತ್ಕೊಳ್ತದೆ ಅಂತ ಹೇಳ್ಬಿಟ್ಟು, ಹಾಲಿ ನಿಂತರೆ ಸುಳಿದು ಸೂಸುವ ಗಾಳಿ ನಿಲ್ಲುವುದು, ಗಾಳಿ ನಿಲೆ ಮನ ನಿಲ್ಲುವುದು, ಮನ ನಿಲೆ ಬಿಂದು ನಿಲ್ಲುವುದು ಅಂತ ಹೇಳ್ತಾರೆ. ಅಂತಂದರೆ ಜೀವಾತ್ಮ ಮತ್ತು ಪರಮಾತ್ಮನ ಸಂಬಂಧ ಅಲ್ಲಿ ಬೆರೀತದೆ, ಸಂಗಮ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇಲ್ಲಿ ಪತಂಜಲಿ ಮಹರ್ಷಿಗಳನ್ನು ಸಹ ಒಂದು ಪ್ರಯೋಗ ಮಾಡ್ತಾರೆ. ಏನು ಅಂತಂದರೆ, ಈ ಶ್ವಾಸದ ಮೇಲೆ ಪ್ರಯೋಗ. ಈ ಅಲ್ಪ ಅಲೆಗಳನ್ನು, ಉಸಿರಾಟದ ಅಲ್ಪ ಅಲೆಗಳನ್ನು ಕಡಿಮೆ ಮಾಡಲಿಕ್ಕೆ, ಈ ಫ್ರೀಕ್ವೆನ್ಸಿ ಕಡಿಮೆ ಮಾಡಲಿಕ್ಕೆ ಏನು ಮಾಡ್ತಾರೆ, ದೀರ್ಘವಾದಂಥ ಉಸಿರಾಟ ತಗೊಳ್ಳೋದು, ದೀರ್ಘವಾಗಿ ಉಸಿರನ್ನು ಬಿಡೋದು. ಹಾಗೆ ಮಾಡಿದಾಗ ಏನಾಗುತ್ತೆ ಅಂತಂದರೆ, ಒಂದು ಸೆಕೆಂಡಿಗೆ ಅಥವಾ ಒಂದು ನಿಮಿಷಕ್ಕೆ ಮನುಷ್ಯ ಎಷ್ಟು ಸಾಧಾರಣವಾಗಿ ಉಸಿರಾಟ ಆಡಬೇಕಾಗಿತ್ತೋ ಆ ಸಾಧಾರಣ ಕ್ರಮಕ್ಕಿಂತ ಸ್ವಲ್ಪ ಕಡಿಮೆ ಆಗುತ್ತೆ. ಏಕೆಂದರೆ ದೀರ್ಘತೆ ಉಂಟಾಗುತ್ತಲ್ಲ ಇದರಲ್ಲಿ, ಹೀಗಾಗಿ ಕಡಿಮೆ ಆಗುತ್ತೆ. ಇನ್ನು ಅದನ್ನು ಜಾಸ್ತಿ ಮಾಡ್ತಾ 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 ಹೋದಾಗ ಪ್ರಕೃತಿದತ್ತವಾಗಿ ಎಷ್ಟು ಉಸಿರಾಗಳು ಆಡಬೇಕಾಗಿತ್ತೋ ಅದಕ್ಕಂತ ಕಡಿಮೆ ಆಗ್ತಾ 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 ಹೋದಾಗ ಏನಾಗುತ್ತೆ ಅಂತಂದರೆ, ಸಂಶೋಧನೆ ಪ್ರಕಾರವಾಗಿ ಅಂಥವರಿಗೆ ಆಯಸ್ಸು ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಆಯಸ್ಸು ಜಾಸ್ತಿ ಆಗುತ್ತೆ, ಈ ಶ್ವಾಸಕೋಶಕ್ಕೆ ಹೆಚ್ಚು ಬಲ ಬರ್ತದೆ, ಶ್ವಾಸಕೋಶದಲ್ಲಿ ಹೆಚ್ಚು ಆಮ್ಲಜನಕ ಜೊತೆಗೆ ಪ್ರಾಣಕಾಂತ ಚೈತನ್ಯ ಶಕ್ತಿ, ಈ ಪ್ರಕೃತಿಯಲ್ಲಿರ್ತಕ್ಕಂಥ ಪ್ರಾಣಕಾಂತ ಚೈತನ್ಯ ಶಕ್ತಿ ಹೆಚ್ಚೆಚ್ಚು ಶ್ವಾಸಕೋಶಕ್ಕೆ ತುಂಬಿಕೊಳ್ಳುತ್ತೆ. ಶ್ವಾಸಕೋಶಕ್ಕೆ ತುಂಬಿಕೊಂಡ ತಕ್ಷಣ ಅದು ಮೆದುಳಿಗೆ ಹೋಗುತ್ತೆ. ಆ ಮೆದುಳಲ್ಲಿ ಹೆಚ್ಚು ಶಕ್ತಿ ಚಾರ್ಜ್ ಆಗುತ್ತೆ. ಆ ಮೆದುಳಿಗೆ ಬೇಕಾಗಿರ್ತಕ್ಕಂಥ ಆಹಾರ ಅಂತಕ್ಕಂಥದ್ದು ಈ ಶಕ್ತಿನೇ. ಆ ಶಕ್ತಿ ಹೆಚ್ಚು ಮೆದುಳಿಗೆ ಸಿಕ್ಕಿದಾಗ ಅದಕ್ಕೆ ಯಾವುದೇ ರೀತಿಯ ಸುಸ್ತಾಗೋದಿಲ್ಲ. ಮೆದುಳು ಇನ್ನೂ ಹೆಚ್ಚು ಚುರುಕಾಗಿ ಹೆಚ್ಚು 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 ಕೆಲಸ ಮಾಡ್ತಾ ಇರ್ತದೆ. ಯಾಕೆಂದರೆ ಅದಕ್ಕೆ ಬೇಕಾ ಯಾವುದಕ್ಕೆ ಎಷ್ಟೆಷ್ಟು ಲಾಸ್ ಆಗ್ತಾ ಇರ್ತದೋ ಎನರ್ಜಿ, ಅಷ್ಟು ಎನರ್ಜಿ ಶ್ವಾಸಕೋಶದಿಂದ ಅದಕ್ಕೆ ಹೋಗೋದ್ರಿಂದ ಅದು ಪೂರ್ತಿ ಚಾರ್ಜ್ ಆಗಿರ್ತದೆ ಮೈಂಡು. ಹೀಗೆ ಈ ಒಂದು ಕ್ರಮ ಏನಿದೆ, ಶ್ವಾಸದ ಕ್ರಮ ಏನಿದೆಯಲ್ಲ, ಹೆಚ್ಚು ದೀರ್ಘವಾಗಿ ಉಸಿರು ತಗೊಂಡು ಉಸಿರು ಬಿಡುವಂಥದ್ದು ಈ ಕ್ರಮ ಇದೆಯಲ್ಲ, ಅದು ಕೆಲವು ಆಸನಗಳ ಮೇಲೆ ಮಾಡ್ತಾರೆ. ವಜ್ರಾಸನ ಅಂತ ಹೇಳ್ಬಿಟ್ಟು ಮಾಡ್ತಾರೆ, ಕೆಲವು ಸುಖಾಸನಗಳನ್ನು ಸಹ ಮಾಡ್ತಾರೆ. ಅದು ಒಂದೊಂದು ಒಂದೊಂದು ರೀತಿಯಲ್ಲಿ ಅದರಿಂದ ಎಫೆಕ್ಟು ಇರ್ತದೆ. ಇದರ ಜೊತೆ ಜೊತೆಗೆ ಏನು ಮಾಡ್ತಾರೆ, ಒಂದು ಮೂಗಿನ ಒಳ್ಳೆಯಿಂದ ಉಸಿರನ್ನು ತಗೊಂಡು ಇನ್ನೊಂದು ಒಳ್ಳೆಯಿಂದ ಉಸಿರನ್ನು ಬಿಡುವಂಥದ್ದು, ಮತ್ತು ಅದರಿಂದ ತಗೊಂಡು ಇನ್ನೊಂದು ಕಡೆ ಬಿಡು, ಅಂದರೆ ಎಡಗಡೆ ಮೂಗಿನ ಒಳ್ಳೆ, ಮೂಗಿನ ಹೊಳ್ಳೆಯಿಂದ ತಗೊಂಡು ಎಡಗಡೆ ಮೂಗಿನ ಹೊಳ್ಳೆಯಿಂದ ಆಚೆ ಬಿಡೋದು, ಮತ್ತು ಎಡಗಡೆ ಮೂಗಿನ ಹೊಳ್ಳೆಯಿಂದ ತಗೊಂಡು ಬಲಗಡೆ ಮೂಗಿನ ಹೊಳ್ಳೆಯಿಂದ ಆಚೆ ಬಿಡುವಂಥದ್ದು. ಇದಕ್ಕೆ ಈ ನಾಡಿ ಶುದ್ಧಿ ಅಂತ ಹೇಳ್ಬಿಟ್ಟು ಕರೀತಾರೆ. ಈ ಇಡ ಮತ್ತು ಪಿಂಗಳ ನಾಡಿ, ಈ ಇಡ ಮತ್ತು ಪಿಂಗಳ ನಾಡಿಗಳು ಶುದ್ಧಿ ಆಗುತ್ತೆ. ಇದಕ್ಕೆ ನಾಡಿ ಶುದ್ಧಿ ಅಂತ ಹೇಳ್ಬಿಟ್ಟು ಕರೀತಾರೆ. ನಾಡಿ ಶುದ್ಧಿ ಬಹಳ ಮುಖ್ಯವಾದಂಥದ್ದು. ಜೊತೆಗೆ ಈ ಪ್ರಕೃತಿನಲ್ಲಾಗ್ತಕ್ಕಂಥ ಈ ವೈಪರೀತ್ಯಗಳು, ಈ ಶೀತ ಮತ್ತು ಉಷ್ಣತೆ, ಈ ಶೀತ ಮತ್ತು ಉಷ್ಣತೆಯನ್ನು ಸಹ ಇದರಲ್ಲಿ ಕಂಟ್ರೋಲ್ ಮಾಡ್ಕೊಳ್ಬೋದು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಈ ಇಡ ನಾಡಿಯನ್ನು ಚಂದ್ರನಾಡಿ ಅಂತ ಕರೀತಾರೆ, ಪಿಂಗಳ ನಾಡಿಯನ್ನು ಸೂರ್ಯನಾಡಿ ಅಂತ ಕರೀತಾರೆ. ಈ ಇಡ ಮತ್ತು ಈ ಪಿಂಗಳ ನಾಡಿ ಸೂರ್ಯ ಮತ್ತು ಚಂದ್ರನಾಡಿಗಳಾಗಿದ್ದು, ಈ ಚಂದ್ರನಾಡಿಯಲ್ಲಿ ಹೆಚ್ಚು ಉಸಿರು ತಗೊಂಡು ಉಸಿರು ಬಿಟ್ಟರೆ ಈ ಶರೀರ ತಂಪಾಗುತ್ತೆ, ಅಂದರೆ ಉಷ್ಣತೆ ಕಡಿಮೆ ಆಗುತ್ತೆ. ಈ ಸೂರ್ಯನಾಡಿಯಲ್ಲಿ ಹೆಚ್ಚು ಉಸಿರು ತಗೊಂಡು ಉಸಿರು ಬಿಟ್ಟರೆ ಈ ಶೀತ ಆಗಿರ್ತಕ್ಕಂಥ ಈ ಶರೀರ ಉಷ್ಣ ಆಗುತ್ತೆ, ಅಂದರೆ ಶಾಖ ಉತ್ಪತ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಪ್ರಯೋಗ ಮಾಡಿ ಅದನ್ನು ಕೂಡ ಆಗಿದೆ. ಈ ಶರೀರದ ಸಮತೋಲನವನ್ನು ಕಾಪಾಡಿಕೊಳ್ಳಿಕ್ಕೆ, ಅಂದರೆ ಸಮ ಶೀತ ಮತ್ತು ಉಷ್ಣ, ಸಮತಿ ಉಷ್ಣವನ್ನು ಎರಡನ್ನೂ ಕೂಡ ಸಮತೋಲನ ಮಾಡಿಕೊಳ್ಳಿಕ್ಕೆ ಈ ಪ್ರಾಣಾಯಾಮ ಬಹಳ ಅನುಕೂಲ. ಸೊ ನಾವು ಮಾಡಿಕೊಳ್ಳಿಲ್ಲ ಅಂದ್ರೂ ಕೂಡ ನಿದ್ದೆಯಲ್ಲಿ ದೀರ್ಘವಾಗಿ ಉಸಿರು ತಗೊಂಡು ದೀರ್ಘವಾಗಿ ಉಸಿರು ಬಿಡೋದ್ರ ಮುಖಾಂತರ ಶರೀರ ಅದೇ ಮಾಡಿಕೊಳ್ಳುತ್ತೆ ಕೆಲವು ಸಲ. ಜೊತೆ ಜೊತೆ ನಾವು ಮಾಡಿಕೊಂಡ್ರೆ ಇನ್ನು ಆರೋಗ್ಯ ನಮಗೆ ಹೆಚ್ಚು ವೃದ್ಧಿ ಆಗುತ್ತೆ. ಪ್ರಾಣಾಯಾಮ ಮಾಡಿಕೊಳ್ಳೋದು ಒಳ್ಳೆಯದು.
ಹೆಚ್ಚು ಜನಸಂಖ್ಯೆಯಿಂದ ದೇಶಕ್ಕೆ ಅನಾಹುತವಾಗುತ್ತಾ?
ಹೆಚ್ಚು ಜನಸಂಖ್ಯೆಯಿಂದ ದೇಶಕ್ಕೆ ಯಾವ ಅನಾಹುತನೂ ಆಗೋದಿಲ್ಲ. ಪರಮಾತ್ಮ ಜೀವಿಗಳನ್ನು ಈ ಭೂಲೋಕಕ್ಕೆ ಕಳಿಸೋದು ಈ ದೇಶದಲ್ಲಿ ಆ ದೇಶ, ಈ ರಾಜ್ಯ, ಈ ತಾಲೂಕು, ಈ ಡಿಸ್ಟಿಕ್ಕು ಅಂತ ಕಳಿಸಲ್ಲ. ಅವನಿಗೆ ಟೋಟಲ್ಲಿ ಗ್ಲೋಬ್, ಈ ಭೂಮಿ, ಈ ಸುತ್ತುತ್ತಾ ಇರ್ತಕ್ಕಂಥ ಭೂಮಿ ಅಂತ ಕಳಿಸ್ತಾನೆ ಹೊರತು ನಾನು ಕರ್ನಾಟಕದಲ್ಲಿ ಇಂಥ ತಾಲೂಕಲ್ಲಿ ಇಂಥ ಹಳ್ಳಿಯಲ್ಲಿ ಹುಟ್ಟಿಸ್ತೀನಿ, ಅವನು ಇಲ್ಲೇ ಊಟ ಮಾಡಿಸ್ತೀನಿ, ಇಲ್ಲ. ಅವನ ಲೆಕ್ಕದಲ್ಲಿ ನೋಡಬೇಕು. ಅವನು ಎಲ್ಲಾದರೂ ಹುಟ್ಟಿಸ್ಲಿ, ಅದು ಅವನಿಷ್ಟ. ಕೆಲವು ಬೀಜಗಳು, ಕೆಲವು ಬೆಳೆಗಳು ಒಂದೊಂದು ಪ್ರದೇಶದಲ್ಲಿ ಚೆನ್ನಾಗಿ ಬರ್ತದೆ, ಒಂದೊಂದು ಪ್ರದೇಶದಲ್ಲಿ ಚೆನ್ನಾಗಿ ಬರೋದಿಲ್ಲ. ಈಗ ನಾವು ಅರಬ್ ಕಂಟ್ರಿಯಲ್ಲಿ ಹೋಗ್ಬಿಟ್ಟು ರಾಗಿ ಬೆಳಿತೀವಿ ಅಂದ್ರೆ ಆಗುತ್ತಾ? ಜೋಳ ಬೆಳಿತೀವಿ ಅಂದ್ರೆ ಆಗುತ್ತಾ? ಅಕ್ಕಿ ಬೆಳಿತೀವಿ ಅಂದ್ರೆ ಅದೆಲ್ಲ ಮರಳುಗಾಡು. ಅಲ್ಲಿ ಏನು ಸಿಗುತ್ತೆ? ಅಲ್ಲಿ ನಮಗೆ ಪೆಟ್ರೋಲು ಡೀಸೆಲು ಸಿಗುತ್ತೆ. ಅದನ್ನು ತೊಗೊಂಡು ಬಂದು ನಾವೇನು ಮಾಡ್ತೀವಿ? ಸಿಗದೇ ಇರ್ತಕ್ಕಂಥ ಜಾಗದಲ್ಲಿ ನಾವು ಬಳಸ್ಕೊಳ್ತಾ ಇರ್ತೀವಿ. ಅದೇ ರೀತಿ ಮಕ್ಕಳನ್ನು ಪಡಿಲಿಕ್ಕೆ, ಮಕ್ಕಳಿಗೆ ಜನ್ಮ ಕೊಡಲಿಕ್ಕೆ ಒಂದು ಫಲವತ್ತತೆ ಇರ್ತಕ್ಕಂಥ ಪ್ರದೇಶ ಇರ್ತದೆ. ಅದು ಪರಮಾತ್ಮನಿಗೆ ಗೊತ್ತದು. ಆ ಪ್ರದೇಶದಲ್ಲಿ ಮಕ್ಕಳನ್ನು ಅವನು ಫರ್ಟಿಲೈಸ್ ಮಾಡಿ ಅಲ್ಲಿ ಬೆಳೆಸ್ತಾನೆ. ಈಗ ಚೈನಾ ದೇಶದಲ್ಲಿ ಹೆಚ್ಚು ಜನಸಂಖ್ಯೆ ಇದೆ. ಆ ಚೈನಾ ದೇಶಕ್ಕೆ ಹೊಂದ್ಕೊಂಡಿರ್ತಕ್ಕಂಥ ಭಾರತ ದೇಶ, ಈ ಭಾರತ ದೇಶದಲ್ಲೂ ಕೂಡ ಹೆಚ್ಚು ಜನಸಂಖ್ಯೆ ಇದೆ. ಇದು ಮಕ್ಕಳ ಒಂದು ಬೆಳವಣಿಗೆಗೆ ಇದು ಪೂರಕವಾಗಿರ್ತಕ್ಕಂಥ ಪ್ರದೇಶ ಆಗಿರ್ತದೆ. ಅದು ಪರಮಾತ್ಮನ ವ್ಯವಸ್ಥೆ ಅದು. ಅಂದರೆ ಈಗ ಭಾರತ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ಎಲ್ಲ ಜನಗಳು ಭಾರತ ದೇಶದಲ್ಲೇ ಊಟ ಮಾಡ್ತಾ ಇದ್ದಾರಾ? America, Britain, German, Japan, Europe, Australia ಎಲ್ಲ ಕಡೆನೂ ಇದ್ದಾರೆ. ಎಲ್ಲ ದೇಶದಲ್ಲೂ ಹೋಗ್ಬಿಟ್ಟು ಅವರು ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಾವು ಮತ್ತೆ ಯಾಕೆ ನಾವು ತಡಿಬಾರ್ದಾಗಿತ್ತು? ಹೇ, ನೀವೆಲ್ಲೂ ಹೋಗಬೇಡ್ರಿ, ನಮ್ಮ ದೇಶದಲ್ಲಿ ಇರಬೇಕು ಅಂತ ನಾವು ಯಾಕೆ ತಡಿಲಿಲ್ಲ? ಇದು ವಿಶ್ವದ ಲೆಕ್ಕ. ಇದು ಪರಮಾತ್ಮ ಸೃಷ್ಟಿಕರ್ತ. ಅವನ ಸೃಷ್ಟಿ ಅವನಿಗೆ ಗೊತ್ತು, ನಮಗೆ ಗೊತ್ತಿಲ್ಲ. ಅವನನ್ನು ಎಲ್ಲಿ ಯಾವ ಫಲವತ್ತಾದ ಜಾಗದಲ್ಲಿ ಏನು ಬೆಳೆ ತೆಗಿಬೇಕು, ಏನು ಬೆಳೆ ಎಲ್ಲಿ ಆ ಬೆಳೆ ತೊಗೊಂಡೋಗಿ ಎಲ್ಲಿ ಕೊಡಬೇಕು, ಅಲ್ಲಿ ಬೆಳೆದಿದ್ದನ್ನು ಇಲ್ಲಿ ಕೊಡಬೇಕು, ಇಲ್ಲಿ ಬೆಳೆದಿದ್ದನ್ನು ಅಲ್ಲಿ ಕೊಡಬೇಕು ಅಂತಕ್ಕಂಥದ್ದು ಅವನ ನಿರ್ಧಾರ. ಈಗ ನಾವು ಯಾಕೆ ಇಲ್ಲ ನಿಮ್ಮ ದೇಶದ ಪೆಟ್ರೋಲ್ ನಮಗೆ ಬೇಡ, ನಿಮ್ಮ ದೇಶದ ಸೀಮೆಎಣ್ಣೆ ನಮಗೆ ಬೇಡ, ನಿಮ್ಮ ದೇಶದ ಡೀಸೆಲ್ ನಮಗೆ ಬೇಡ ಅಂತ ನಾವು ಯಾಕೆ ಮತ್ತೆ ತಡಿಲ್ಲ? ಅದು ಅವ್ರ ದೇಶದ್ದು.
ಯಾಕೆ ತಡೆದಿಲ್ಲ ನಾವು? ಅವನು ಭೌಗೋಳಿಕವಾಗಿ ಈ ಭೂಮಿಯ ಮೇಲೆ ಎಲ್ಲೆಲ್ಲಿ ಏನೇನು ಮಾಡಬೇಕು ಅಂತ ನಿರ್ಧಾರ ಮಾಡಬೇಕಾಗಿರ್ತಕ್ಕಂಥ ದೇವರು. ಈಗ ತೆಂಗು ಬೆಳೆಯೋ ಕಾ ನೆಲದಲ್ಲಿ ತೆಂಗು ಬೆಳೀತದೆ, ಬಾಳೆ ಬೆಳೆಯುತ್ತದೆ, ಬಾಳೆ ಬೆಳೀತದೆ, ಭತ್ತ ಬೆಳೆಯೋ ಕಡೆ ಭತ್ತ ಬೆಳೀತದೆ, ಒಣ ಬೇಸಾಯ ಕಡೆ ಅಲ್ಲೇ ಒಂದು ಸಪ್ರೇಟ್ ಬೀಜಗಳಿದ್ದಾವೆ. ಹೀಗೆ ಪರಮಾತ್ಮನ ಇಚ್ಛೆ, ಎಲ್ಲಿ ಫರ್ಟಿಲಿಟಿ ಇದೆ, ಯಾವುದಕ್ಕೆ ಯಾವ ಯೋಗ್ಯವಾದಂತಹ ನಿಸರ್ಗ ಇದೆ, ಅದನ್ನು ಸೃಷ್ಟಿ ಮಾಡಿದವನು ಯಾರು? ಪರಮಾತ್ಮ. ಆದ್ದರಿಂದ ಪರಮಾತ್ಮನ ಲೆಕ್ಕ ಅವನ ಬೌಂಡ್ರಿ ಪೂರ್ತಿ ಗ್ಲೋಬ್, ಪೂರ್ತಿ ಭೂಮಿ ಅವನ ಲೆಕ್ಕ. ಆದರೆ ನಾವು ಸಣ್ಣೋರು, ನಮ್ಮ ದೇಶ, ನಮ್ಮ ಕರ್ನಾಟಕ ಇಷ್ಟೇ ಬೌಂಡ್ರಿ ಇಟ್ಕೊಂಡು ಮಾತಾಡ್ತೀವಿ. ಇಲ್ಲಿ ವಿದ್ಯೆ ಕಲ್ತಂಥವ್ರು ಬೇರೆ ಬೇರೆ ದೇಶದಲ್ಲಿ ದೊಡ್ಡ ದೊಡ್ಡ ಸಮಾಜ ಸುಧಾರಕರಾಗಿದ್ದಾರೆ, ರಾಜಕಾರಣಿಗಳಾಗಿದ್ದಾರೆ, ವಿಜ್ಞಾನಿಗಳಾಗಿದ್ದಾರೆ. ಅದು ದೇವ್ರ ಲೆಕ್ಕ. ಇಲ್ಲಿ ಜನ್ಮ ಕೊಡ್ತಾನೆ, ಇನ್ನೆಲ್ಲ ಒಂದು ಕಡೆ ಕೆಲಸ ಮಾಡಿಸ್ತಾನೆ. ಇಲ್ಲಿ ಜನ್ಮ ಕೊಡ್ತಾನೆ, ಇನ್ನೆಲ್ಲ ಒಂದು ಕಡೆ ಸಾವು ಕೊಡ್ತಾನೆ. ಇಲ್ಲಿ ಜನ್ಮ ಕೊಡ್ತಾನೆ, ಅವನ ಸೇವೆಯನ್ನು ಈ ಭೂಮಿಯ ಇನ್ಯಾವುದೋ ಒಂದು ಪ್ರದೇಶದಲ್ಲಿ ಉಪಯೋಗಿಸ್ಕೊಳ್ತಾನೆ. ಹೀಗೆ ಅವನ ಲೆಕ್ಕಕ್ಕೆ ನಾವು ಬಿಟ್ಬಿಡ್ಬೇಕೇ ಹೊರತು ನಾನು ಮಾಡ್ತಾ ಇದ್ದೀನಿ, ನನ್ನ ಸರ್ಕಾರ ಮಾಡ್ತಾೈತೆ, ಅಯ್ಯೋ ನನ್ನ ಸರ್ಕಾರ ಇಷ್ಟೊಂದು ಜನಕ್ಕೆ ಅಕ್ಕಿ ಕೊಡಬೇಕಾ? ಇವತ್ತು ಇಷ್ಟು ಜನಸಂಖ್ಯೆ ಇದ್ರೂ ಕೂಡ ಒಂದು ರೂಪಾಯಿ ಕೆ ಜಿ ಅಕ್ಕಿ ಕೊಡ್ತಾ ಇದ್ದೀವಿ, ಒಂದು ರೂಪಾಯಿ ಕೆ ಜಿ ಅಕ್ಕಿ ಕೊಡ್ತಾ ಇದ್ದೀವಿ. ಇವತ್ತು ಏನು ಕೊರತೆ ಆಗಿದೆ? ಪರಮಾತ್ಮ ಎಲ್ಲವನ್ನು ಆಯಾ ಕಾಲಕ್ಕೆ ಅಗತ್ಯಕ್ಕೆ ತಕ್ಕಂತೆ ಕೊಡ್ತಾ ಇದ್ದಾನೆ. ಹಿಂದೆ ನಮಗೆ ಮೊಬೈಲ್ ಫೋನ್ ಇರಲಿಲ್ಲ, ಇವತ್ತು ಮೊಬೈಲ್ ಫೋನ್ ಬಂದಿದೆ. ಯಾರಿಂದ ಆಯಿತು? ಪರಮಾತ್ಮ ಜ್ಞಾನ ಕೊಟ್ಟ. ಇಂಟರ್ನೆಟ್ ಬಂದಿದೆ, ಪರಮಾತ್ಮ ಜ್ಞಾನ ಕೊಟ್ಟ. ಇವತ್ತು ನಾವು ಕುಂತ ಜಾಗದಲ್ಲೇ ನಾವು ಯಾವ ದೃಶ್ಯಗಳನ್ನು ನೋಡ್ತಾ ಇದ್ವಿ, ದೂರದೇಶ ದೃಶ್ಯಗಳು, ಆ ಜ್ಞಾನವನ್ನು ಯಾರು ಕೊಟ್ಟ? ದೇವರು ಕೊಟ್ಟಿದ್ದು. ಇವೆಲ್ಲವರು ದೇವರು. ಅವನು ಮಹಾ ಜ್ಞಾನಸಾಗರ. ಆ ಜ್ಞಾನಸಾಗರ ಯಾರ್ಯಾರಿಗೆ ಎಲ್ಲೆಲ್ಲಿ ಏನು ಜ್ಞಾನವನ್ನು ಕೊಡಬೇಕೋ ಕೊಟ್ಟು ಜಗತ್ತನ್ನು ನಡೆಸ್ತಾ ಇರ್ತಕ್ಕಂಥ ಅವನು ಆಡಳಿತಗಾರ, ಆಡಳಿತ ಸೂತ್ರಗಾರ, ಅವನು ವಿಶ್ವ ವೈದ್ಯ, ಅವನು ಅವನು ವಿಶ್ವ ನ್ಯಾಯಾಧೀಶ, ಅವನು ವಿಶ್ವ ಆಡಳಿತಗಾರನಾಗಿರೋದ್ರಿಂದ ಈ ವಿಶ್ವದ ಆಡಳಿತವನ್ನು ಹೇಗೆ ಮಾಡಬೇಕು ಅಂತ ಅವನಿಗೆ ಗೊತ್ತು. ನಾವು ಸ್ವಲ್ಪ ದಿನ ಇದ್ದು ಹೋಗಿ ಬಂದಿರೋರು ಈ ಸೃಷ್ಟಿ ಸ್ಥಿತಿ ಲಯದ ವಿಚಾರದಲ್ಲಿ ಕೈ ಹಾಕಬಾರ್ದು, ಈ ಜನಸಂಖ್ಯೆ ವಿಷಯದಲ್ಲೂ ಕೂಡ ಕೈ ಹಾಕಬಾರ್ದು. ಜನಸಂಖ್ಯೆ ಒಂದು ಅದು ಒಂದು ಅದ್ಭುತವಾದಂತಹ ಸಂಪತ್ತು. ಈಗ ನಾವು ಜಲ ಸಂಪತ್ತು ಅಂತ ಕರಿತೀವಿ, ಅರಣ್ಯ ಸಂಪತ್ತು ಅಂತ ಕರಿತೀವಿ, ಭೂ ಸಂಪತ್ತು ಅಂತ ಕರಿತೀವಿ, ಗಣಿ ಸಂಪತ್ತು ಅಂತ ಕರಿತೀವಿ. ಈ ಸಂಪತ್ತುಗಳಲ್ಲಿ ಈ ಜನಸಂಖ್ಯೆ ಸಂಪತ್ತನ್ನು ಕೂಡ ಒಂದು ರಾಷ್ಟ್ರ ಸಂಪತ್ತದು. ಅದು ಹ್ಯೂಮನ್ ರಿಸೋರ್ಸ್, ಹ್ಯೂಮನ್ ರಿಸೋರ್ಸ್ ಅದು ಜನಸಂಖ್ಯೆಯೂ ಕೂಡ ಒಂದು ಸಂಪತ್ತಾಗಿರೋದ್ರಿಂದ ಇದನ್ನು ತಡೆಯುವ ಶಕ್ತಿ ಈ ಹುಲ್ಲು ಮಾನವನಿಗೆ ಇಲ್ಲವೇ ಇಲ್ಲ, ಈ ಸರ್ಕಾರಗಳಿಗೆ ಇಲ್ಲವೇ ಇಲ್ಲ. ಈ ಜನಸಂಖ್ಯೆಯಿಂದ ಯಾವ ದೇಶಕ್ಕೂ ಯಾವುದು ಅನಾಹುತ ಆಗುವುದಿಲ್ಲ. ಇವರೇನಾದ್ರೂ ಈ ಫ್ಯಾಮಿಲಿ ಪ್ಲಾನಿಂಗ್ ತಂದು ಜನಸಂಖ್ಯೆಯನ್ನು ನಿಯಂತ್ರಣ ಮಾಡಿದ್ದೆ ಆದರೆ ಒಂದು ಕಾಲಕ್ಕೆ ಡಿ ಗ್ರೂಪ್ ನೌಕರರು ನಮಗೆ ಸಿಕ್ಕೋದಿಲ್ಲ.
ನಮ್ಮ ಕಸ ಗುಡಿಸೋರು ನಮಗೆ ಸಿಕ್ಕೋದಿಲ್ಲ, ಮನುಷ್ಯ ಸತ್ತರೆ ಉಣಕ್ಕೂ ಕೂಡ ಒಬ್ಬರು ಸಿಕ್ಕೋದಿಲ್ಲ. ಇವಾಗ ಏನಾಗಿದೆ ಅಂತಂದರೆ, ಒಬ್ಬ ಡಾಕ್ಟ್ರು ಒಬ್ಬ ಡಾಕ್ಟ್ರು ಅವನ ಮಗ ಏನಾಗ್ತಾನೆ, ಇಂಜಿನಿಯರ್ ಆಗ್ತಾನೆ, ಡಾಕ್ಟ್ರ್ ಆಗ್ತಾನೆ, ಇಲ್ಲಾಂದರೆ ಯಾವುದೋ ದೊಡ್ಡ ಪೋಸ್ಟ್ಗೆ ಹೋಗ್ತಾನೆ. ಕಸ ಗುಡಿಸೋನ ಮಗ ಏನು ಮಾಡ್ತಾನೆ, ಅವನಿಗೂ ಒಂದೇ ಮಗು, ಅವನೇನು ಮಾಡ್ತಾನೆ, ಅಯ್ಯ ನನಗಿರೋನೊಬ್ಬ ಮಗ, ನಾನು ಡಾಕ್ಟ್ರ್ ಮಾಡ್ತೀನಿ, ನಾನು ಇಂಜಿನಿಯರ್ ಮಾಡ್ತೀನಿ. ಎಲ್ಲ ಈ ಥರ ಹೋದರೆ ಕಸ ಗುಡಿಸೋರು ಯಾರು, ಬಿಲ್ಡಿಂಗ್ ಕಟ್ಟೋರು ಯಾರು, ಟಾರ್ ಹಾಕೋರು ಯಾರು, ಮೋರಿ ಗುಡಿಸೋರು ಯಾರು, ಮನೆ ಮನೆಗೆ ಬಂದು ಕಸ ಎತ್ಕೊಂಡು ಹೋಗೋರು ಯಾರು, ಸತ್ರೆ ಉಣೋರು ಯಾರು? ಯಾರ ಕೈಲಿ ಮಾಡಿಸ್ಬೇಕು ದೇವರು? ಡಾಕ್ಟ್ರುಗಳನ್ನ ಕರೆದು ಏ ಇವತ್ತು ನೀನು ಕಸ ಗುಡಿಸು ಅಂದರೆ ಗುಡಿಸ್ತಾರ? ಇವತ್ತು ನೀನು ಹೆಣ ಉಣಕ್ಕೆ ಹೋಗು ಅಂದರೆ ಹೋಗ್ತಾರ ಅವರು? ದೇವ್ರ ಇಚ್ಛೆಗೆ ಬಿಟ್ಬಿಡ್ಬೇಕು. ಅವ್ರು ಯಾರ ಕೈಲಿ ಏನು ಮಾಡಿಸ್ಬೇಕು, ಯಾಕಂದರೆ ಜಗತ್ತನ್ನು ನಡೆಸುವಂಥವ್ನು ಅವನು, ಎಲ್ಲ ವರ್ಗದವ್ರಿಗೆ ಏನೇನು ಕೆಲಸ ಮಾಡಿಸ್ಬೇಕು ಅಂತಕ್ಕಂಥ ಅವನಿಗೆ ಬಿಟ್ಟು ಬಿಡ್ಬೇಕು ನಾವೇ ಹೊರತು ಎಲ್ಲಾದರೂ ನಾನು ಬುದ್ಧಿವಂತ ಅಂತ ತೋರಿಸ್ಕೊಳಕ್ಕೆ ಹೋಗಬಾರ್ದು. ಈ ಇಷ್ಟೊಂದು ಬುದ್ಧಿವಂತರಾಗಿರ್ತಕ್ಕಂಥ ಸೈನ್ಸು, ಬುದ್ಧಿವಾದ ರಾಜಕಾರಣಿಗಳು, ಬುದ್ಧಿಜೀವಿಯವರೆಲ್ಲ ಒಂದು ವೈರಸ್ಗೆ ಎದುರ್ಕೊಂಡು ಮನೇಲಿ ಕೂತ್ಕೊಂಡಿದ್ದಾರೆ ಎಲ್ಲರೂ ಬಾಗ್ಲಾಕೊಂಡು. ಕೈ ಚೆಲ್ಲಿಬಿಡ್ತು ಈ ಮೆಡಿಕಲ್ ಸೈನ್ಸು ನಮ್ಮ ಕೈಲಾಗಲ್ಲ, ನೀವು ಹೋಗಿ ಮನೆಯಲ್ಲಿ ಬಂದಿಕಾ ಬಂದಿಖಾನೆ, ನಿಮ್ಮ ಮನೆಗಳನ್ನೇ ಬಂದಿಖಾನೆ ಮಾಡ್ಕೊಳ್ಳಿ, ಮನೆಯಲ್ಲಿ ಸೇರ್ಕೊಂಬಿಡಿ, ನಮ್ಮ ಕೈಲಲ್ಲಿ ಆಗಲ್ಲ ಅಂತ ಕೈ ಎತ್ಬಿಡ್ತು. ಮತ್ತು ನಿಮ್ಮ ನಿಮ್ಮ ಸಮಾಜ ಅಥವಾ ನಿಮ್ಮ ದೇಶ ಅಥವಾ ನಿಮ್ಮ ವೈದ್ಯಕೀಯ ವ್ಯವಸ್ಥೆಗಳೆಲ್ಲ ಸೋತೋಯ್ತು. ಒಂದು ವೈರಸ್, ಕಣ್ಣಿಗೆ ಕಾಣದೇ ಇರ್ತಕ್ಕಂಥ ವೈರಸ್ಸು, ಆ ವೈರಸ್ಸನ್ನು ಉತ್ಪತ್ತಿ ಮಾಡಿದವರು ಯಾರು? ಪರಮಾತ್ಮ ಶಿವ. ಈ ಇವರ ಒಂದು ಅಹಂಕಾರವನ್ನು, ಈ ಜನಗಳ ಅಹಂಕಾರವನ್ನು, ಅಧಿಕಾರಿಗಳ ಅಹಂಕಾರವನ್ನು, ಈ ವಿಜ್ಞಾನಿಗಳ ಅಹಂಕಾರವನ್ನು ತಗ್ಸ್ಲಿಕ್ಕೋಸ್ಕರ ಆ ವೈರಸ್ಸನ್ನು ಬಿಟ್ಟು ಇವತ್ತು ಇಡೀ ದೇಶವನ್ನೇ ಸಲ್ ಪ್ರಪಂಚವನ್ನೇ ತಲ್ಲಣಿಸ್ತಾ ಇದ್ದಾನೆ ಪರಮಾತ್ಮ. ನೋಡ್ರಿ, ಎಲ್ಲರೂ ಸೋತು ಸುಣ್ಣಾಗಿ ನಮ್ಮ ಕೈನಲ್ಲಾಗಲ್ಲ, ನೀವು ಮನೆಗೆ ಹೋಗಿ ಸೇರ್ಕೊಳ್ಳಿ, ಈಚೆಗೆ ಬರಬೇಡ್ರಿ, ಬೀದಿಗೆ ಬರಬೇಡ್ರಿ, ನೀವು ಬೀದಿಗೆ ಬಂದರೆ ನಾವು ಜವಾಬ್ದಾರಲ್ಲ, ನಮ್ಮ ಕೈನಲ್ಲಿ ಆಗೋದಿಲ್ಲ, ಮನೆಗೆ ಹೋಗ್ರಿ ಮನೆಗೆ ಹೋಗ್ರಿ, ಮನೆಗೆ ಬಾಗ್ಲಾಕೊಳ್ಳಿ ಅಂದರೆ ಹೊರತು ನಾವಿದ್ದೀವಿ ಬನ್ನಿ, ನಮ್ಮ ಸೈನ್ಸ್ ಇದೆ ಬನ್ನಿ, ನಮ್ಮ ಮೆಡಿಸಿನ್ ಇದೆ ಬನ್ನಿ, ನಿಮ್ಮನ್ನೆಲ್ಲ ಬದುಕಿಸ್ತೀವಿ ಅಂತ ಯಾಕೆ ಹೇಳಲಿಲ್ಲ? ಸೃಷ್ಟಿ ನಿಯಮಕ್ಕೆ ಅನು ಅನುಗುಣವಾಗಿ ಹೋಗಬೇಕೇ ಹೊರತು ಸೃಷ್ಟಿ ನಿಯಮಕ್ಕೆ ವಿರುದ್ಧವಾಗಿ ಹೋದರೆ ಇನ್ನಷ್ಟು ಅಪಾಯಗಳನ್ನು ಎದುರಿಸ್ತಾನೆ ಈ ಮನುಷ್ಯ ಅಂತಕ್ಕಂಥದ್ದಕ್ಕೆ ಇದೊಂದೇ ಈ ಕೊರೋನಾನೇ ಸಾಕ್ಷಿ. ಅದರಿಂದ ಯಾವ ಕಾರಣಕ್ಕೂ ಯಾವ ದೇಶಕ್ಕೂ ಜನಸಂಖ್ಯೆ ಏನು ತೊಂದರೆ ಇಲ್ಲ. ಅದರಿಂದ ಈ ಫ್ಯಾಮಿಲಿ ಪ್ಲ್ಯಾನಿಂಗ್ ಕೈ ಬಿಡಬೇಕು, ಫ್ಯಾಮಿಲಿ ಪ್ಲ್ಯಾನಿಂಗ್ ಕೈ ಹಾಕಬಾರ್ದು, ಅದು ಪರಮಾತ್ಮನ ಅವನ ಮೇಲೆ ಬಿಟ್ಬಿಡಬೇಕು. ಈ ರಾಜಕಾರಣಿಗಳಿಗೆ ಮಹಾಬುದ್ಧಿವಂತನ ಥರ ಆಡ್ತಾ ಇದ್ದಾರೆ ಈ ಆಡಳಿತಗಾರರು, ಏನೋ ಮಹಾ ನಾನು ಬುದ್ಧಿವಂತ ಅಂತೇಳಿ ಆಡ್ತಾ ಇದ್ದಾರೆ. ಇದಕ್ಕೆ ಒಂದು ಕೊನೆ ಇದ್ದೇ ಇದೆ, ಬುದ್ಧಿ ಕಲಿಸ್ತಾನೆ ದೇವರು.
ಇನ್ನೂ ಹಲವಾರು ಕುತೂಹಲಕಾರಿ ಪ್ರಶ್ನೆಗಳಿಗೆ ಉತ್ತರವನ್ನು ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ.